ಎಲ್ಲರಿಗೂ ನಮಸ್ಕಾರ. ಕೆ ಸಿ ಎ ಶಿವಮೊಗ್ಗ ವಲಯ. ಎಲ್ಲರಿಗೂ ನಮಸ್ಕಾರ. ಕೆ ಸಿ ಎ ಶಿವಮೊಗ್ಗ ವಲಯ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಜಿ ವಲಯ ಸಂಚಾಲಕರಾದ ಡಿ ಎಸ್ ಅರುಣ್ ರವರು ಮಾತನಾಡಲಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ.
ಈಗ ಸ್ಟೇಡಿಯಮ್ಮಲ್ಲಿ ನಿಲ್ಲುವಂಥ ನೀರು ಈಗಾಗಲೇ ನಾವು ಈ ವರ್ಷ ಆ, ಒಂದು ಹಾರಿಸಾಂಟಲ್ ಡ್ರಿಲ್ಲಿಂಗ್ ಡ್ರಿಲ್ಲಿಂಗ್ ಮಾಡಿ ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದನ್ನು ಕಂಪ್ಲೀಟ್ ಮಾಡಿದ್ದೀವಿ. ಆ, ಎಷ್ಟೇ ಮಳೆ ಬಂದರೂ, ಮೊನ್ನೆ ಬಂದಂತಹ ಮಳೆ ಆ, ಇಡೀ ಊರಲ್ಲಿ ಇಡೀ ಊರಲ್ಲಿ ಮಳೆ ಮಳೆ ನೀರು ನಿಂತಂಥದ್ದು ಸುಮಾರು ಏರಿಯಾಗಳಲ್ಲೂ ಕೂಡ ನಾವೆಲ್ಲ ಹೋಗಿದ್ವಿ. ನಮ್ಮ ಸ್ಟೇಡಿಯಮಲ್ಲೂ ಕೂಡ ನಿಂತಿತ್ತು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕ್ಲಿಯರ್ ಆಗಿದೆ. ಹಿಂದೆ ನಮಗೆ ಕನಿಷ್ಠ ಹದಿನೈದು ದಿನ ನೀರು ಖಾಲಿ ಆಗೋಕ್ಕೆ ಆಗ್ತಾಯಿತ್ತು. ಮೊನ್ನೆ ಬಂದಂಥ ಮಳೆಯಲ್ಲಿ ನಾವು ವಿತ್ ಪ್ರೂಫು, ಅಂದರೆ ನಾವೇ ಅಲ್ಲಿ ವಿಡಿಯೋ ಇಟ್ಟು, ಸಿ ಸಿ ಟಿ ವಿ ಇಟ್ಟು ಆ,
Global Education Society Priyadarshini School ಅರ್ಪಿಸುತ್ತಿದೆ ಪ್ರಿಯದರ್ಶಿನಿ ಫೆಸ್ಟ್.
ನಮ್ಮ ಸ್ಟೇಡಿಯಮಲ್ಲೂ ಕೂಡ ನಿಂತಿತ್ತು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕ್ಲಿಯರ್ ಆಗಿದೆ. ಹಿಂದೆ ನಮಗೆ ಕನಿಷ್ಠ ಹದಿನೈದು ದಿನ ನೀರು ಖಾಲಿ ಆಗೋಕ್ಕೆ ಆಗ್ತಾಯಿತ್ತು. ಮೊನ್ನೆ ಬಂದಂಥ ಮಳೆಯಲ್ಲಿ ನಾವು ವಿತ್ ಪ್ರೂಫು, ಅಂದರೆ ನಾವೇ ಅಲ್ಲಿ ವಿಡಿಯೋ ಇಟ್ಟು, ಸಿ ಸಿ ಟಿ ವಿ ಇಟ್ಟು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೋಗುವಂಥದ್ದು ಇಷ್ಟೇ ಆಗಿದ್ದು. ನಾವು ಏನು ಕ್ರಾಸ್ ರೋಡನ್ನು ನೇರ ಮಾಡ್ತು ಆ, ಜಿಲ್ಲಾಡಳಿತ, ಆ ಸಂದರ್ಭದಲ್ಲಿ ಅಲ್ಲೊಂದು ಆ, ಒಂದು ಬಲವಾದಂಥ ಒಂದು ಡ್ರೈನೇಜನ್ನು ಕೂಡ ಒಂದು ಇನ್ನೂರು ಮೀಟ್ರದ್ದು ಡ್ರೈನೇಜು ಈ ಸಲ ಮುಂದಿನ ಮಳೆಗಾಲದ ಒಳಗಡೆ ಇದನ್ನು ಮಾಡಿ, ಮತ್ತು ನವಲೆ ಕೆರೆ ನಾವೆಲ್ಲರೂ ಆ, ಊರಿನ ಎಂಟ್ರೆನ್ಸಲ್ಲಿರುವಂಥ ಈ ನವಲೆ ಕೆರೆನ ಅಭಿವೃದ್ಧಿ ಮಾಡಬೇಕು ಅನ್ನೋವಂಥದ್ದು ನಮ್ಮೆಲ್ಲರದು ಆಸಕ್ತಿನೂ ಇದೆ ಕೂಡ, ನಮ್ಮ ಜವಾಬ್ದಾರಿನೂ ಇದೆ. ಹಿಂದೆ ನಾವು ಕೆ ಕೆ ಎಸ್ ಸಿ ಎಯ ಹಿಂದಿನ ಆ, ನಮ್ಮ ಕಾರ್ಯದರ್ಶಿಗಳು ಬ್ರಿಜೇಶ್ ಪಟೇಲ್ ಅವರು ಆ, ಹೆ- ಮೌಖಿಕವಾಗಿ ಹೇಳಿದರು, ಅದನ್ನು ಡೆವಲಪ್ ನಾವು ಮಾಡ್ತೀವಿ ಕೆ ನವಲೆ ಕೆರೆನ. ಈಗಾಗಲೇ ನಾವು ಸೂಡಾ ಮತ್ತು ಮಹಾನಗರ ಪಾಲಿಕೆಗೆ ಕೆ ಎಸ್ ಸಿಯಿಂದ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೇವೆ. ನಮಗೆ ಡಿಸಿಲ್ಟಿಂಗ್ ನಮಗೆ ಅವಕಾಶ ಇರಲ್ಲ, ಡಿಸಿಲ್ಟಿಂಗ್ ಒಂದು ಮಾಡಿಕೊಟ್ರೆ ನಾವು ಅದ್ರ ಬ್ಯೂಟಿಫಿಕೇಷನ್ ಕೂಡ ಆಗುತ್ತೆ. ಈಗಾಗಲೇ ಸೂಡಾದಲ್ಲಿ ನಾನೇ ಒಬ್ಬ ಸದಸ್ಯನಾಗಿ ಅಲ್ಲಿ ಪ್ರಪೋಸಲ್ಲು ಕೂಡ ಕಳಿಸಾಗಿದೆ ಲೇಕ್ ಅಥಾರಿಟಿ, ಲೇಕ್ ಡೆವಲಪ್ಮೆಂಟ್ ಅಥಾರಿಟಿಗೆ. ಅದರ ಡ ಅದರ ಡೆವಲಪ್ಮೆಂಟ್ಗೆ ಕೆ ಎಸ್ ಸಿ ಎ ಬದ್ಧವಾಗಿದೆ. ಅದನ್ನು ಪೂರ್ತಿ ಅದನ್ನು ವಾಕಿಂಗ್ ಪಾತ್ ಇರ್ಬೋದು, ಒಟ್ಟು ಊರಿನ ಎಂಟ್ರೆನ್ಸಲ್ಲಿ ಒಂದು ಒಳ್ಳೆಯ ಕೆರೆಯ ನಿರ್ಮಾಣ ಮಾಡೋದ್ರೊಳಗೆ ಕೆ ಎಸ್ ಸಿ ಎ ಬದ್ಧವಾಗಿದೆ.